ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ಬೆಳಗಿನ ಜಾವನೇ ನಾಲ್ಕು ಗಂಟೆಗೇ ತರಕಾರಿ ಮಂಡಿಗೆ ಬಂದಿದ್ದೆ. ಅದಕ್ಕೆ ಇವತ್ತು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಮ್ಮ ಹಸ್ಬೆಂಡ್ ಇಬ್ಬರು ಬಂದಿದ್ದೀವಿ. ಟೊಮೊಟೊ ಸ್ವಲ್ಪ ಇತ್ತು ಮತ್ತು ಬದನೆಕಾಯಿ ಎರಡು ತೊಗೊಂಬಂದಿದ್ವಿ. ಎರಡು ಸ್ವಲ್ಪ ಜಾಸ್ತಿ ಇದ್ದಿದ್ದರಿಂದ ಸ್ವಲ್ಪ ಜೊತೆಗೆ ಬರಬೇಕಾಗಿ ಬಂತು, ಇಲ್ಲಾಂದರೆ ಯಾರಾದರೂ ಒಬ್ಬರು ಬರ್ತೀವಿ ಅಷ್ಟೇನೆ. ಈಗಾಗಲೇ ಬಂದು ವೆಯ್ಟ್ ಮಾಡ್ತಾಯಿದ್ದೀವಿ. ಇಲ್ಲೇ ನಾವು ಹಾಕೋದು, ನಾನಿಲ್ಲೇ ಎದುರುಗಡೆ ಕೂತಿದ್ದೀನಲ್ಲ. ಇವಾಗ ಸ್ವಲ್ಪ ಜನ ಕಮ್ಮಿ ಇದ್ದರು, ರೇಟು ಕೂಡ ಚೆನ್ನಾಗಿ ಸಿಕ್ತು, ಪರವಾಗಿಲ್ಲ. ಬೇರೆ ಟೈಮಲ್ಲೆಲ್ಲ ಬೇರೆ ದಿವಸಗಳೆಲ್ಲ ತೊಗೊಂಬಂದರೆ ಬೇರೆ ದಿವಸಗಳೆಲ್ಲ ತೊಗೊಂಬಂದರೆ ಒಂದು ಮುನ್ನೂರು ಇನ್ನೂರು ಆ ಥರ ಇರ್ತಾಯಿತ್ತು. ಇವತ್ತು ಒಂದು ಫೈವ್ ಹಂಡ್ರೆಡ್ ಸಿಕ್ಸ್ ಹಂಡ್ರೆಡ್ ಆ ರೀತಿ ಇತ್ತು. ನಮಗೂ ಕೂಡ ಖುಷಿ ಆಯಿತು. ಆದಷ್ಟು ಗುರುವಾರನೇ ತೊಗೊಂಬರೋಕ್ಕೆ ನಾವು ಟ್ರೈ ಮಾಡ್ತೀವಿ. ಇದು ಗುರುವಾರದ ವ್ಲಾಗು, ಯಾವಾಗ ಬರುತ್ತೆ ಅಂತ ಗೊತ್ತಿಲ್ಲ. ಈಗ ಬಂದೆ, ಸ್ವಲ್ಪ ನಿದ್ದೆ ಎಲ್ಲ ಒಂಥರ ಕಣ್ಣೆಲ್ಲ ಒಂಥರ ಆಗ್ತಿತ್ತು, ನಿದ್ದೆಗೆಟ್ಟಿದ್ವಲ್ಲ ಅಂತ ಅಂದ್ಬಿಟ್ಟು. ಬರೋದಕ್ಕೆ ಇಲ್ಲಿ ಹತ್ತು ಕಿಲೋಮೀಟ್ರ್ ಐತೆ ಊರಿಂದ ಬರೋದಕ್ಕೆ. ಆಟೋಗಳೆಲ್ಲ ಕಾಯಬೇಕಲ್ಲ ಅಂದ್ಬಿಟ್ಟು ಎರಡು ಗಂಟೆಗೆ ಕುತ್ಕೊಂಡು ಕಾಯ್ದು ಇವಾಗ ಬಂದಿರೋದು. ಇದಾದಮೇಲೆ ಮನೆಗೆ ಬಂದ್ವಿ. ಸ್ವಲ್ಪ ಟೀ ಕಾಯಿಸ್ಕೊಂಡು ಕುಡಿದು ರೂಮೆಲ್ಲ ಕ್ಲೀನ್ ಮಾಡೋದಿತ್ತು. ಸಿಕ್ಕಾಪಟ್ಟೆ ಗಲೀಜಾಗಿತ್ತು, ಎಲ್ಲ ಧೂಳೆಲ್ಲ ಒದ್ರ್ಕೊಬೇಕಾಗಿತ್ತು. ಹಾಗೆಯೇ ನಾನು ವಿಶ್ವಕರ್ಮ ಯೋಜನೆಗೆ ಟೈಲರಿಂಗ್ ಕ್ಲಾಸ್ಗೆ ಹೋಗಿದ್ನಲ್ಲ, ಅದ್ರ ಬಗ್ಗೆ ತುಂಬ ಜನ ಕಮೆಂಟ್ ಮಾಡಿ ಕೇಳಿದರು. ಅದಕ್ಕೆ ಅದು ಅದ್ರ ವೀಡಿಯೋನೂ ಕೂಡ ನಾನು ಲಾಸ್ಟಲ್ಲಿ ಆ್ಯಡ್ ಮಾಡಿರ್ತೀನಿ. ಆ ಕ್ಲಾಸ್ಗೆ ಹೋಗಿದ್ದಾಗ ನೋಟ್ಸ್ಗಳ್ನೆಲ್ಲ ನಾನು ಫೋಟೋ ತೆಗೆದು ಮತ್ತು ವಿಡಿಯೋ ಮಾಡಿ ಮಾಡ್ಕೊಂಡಿದ್ದೆ. ಅದೀಗ ಯೂಸ್ ಆಗ್ತಾಯಿದೆ. ನಾನು ಅದನ್ನು ಡಿಲೀಟ್ ಮಾಡಿಲ್ಲ ಸದ್ಯ. ಎಷ್ಟೊಂದು ಜನ ಕೇಳಿದ್ರು ಗೊತ್ತಾ, ಅದಕ್ಕೋಸ್ಕರ ನಾನು ಇದ್ರ ಲಾಸ್ಟಲ್ಲಿ ಈ ವಿಡಿಯೋ ಪೂರ್ತಿ ಕೊನೆಯಲ್ಲಿ ನೋಡಿ, ಅಲ್ಲೆಲ್ಲ ಸಿಗುತ್ತೆ ನಿಮಗೆ. ಕಟ್ಟಿಂಗ್ ಯಾವ ರೀತಿ ಬರುತ್ತೆ ಮತ್ತು ಬ್ಲೌಸ್ಗೆ ಎಷ್ಟೆಷ್ಟು ಏನೇನು ಅಳತೆ ಅಂತೆಲ್ಲ ಗೊತ್ತಾಗ್ಬಿಡುತ್ತೆ. ಮತ್ತು ಬ ಡ್ರೆಸ್ಸು ಮತ್ತು ಪ್ಯಾಂಟ್ಸು ಇದೆಲ್ಲ ಅದರಲ್ಲೇ ಇದೆ. ಆ ಫೋಟೋದಲ್ಲಿ ಒಂದು ಸಲ ನೀವು ಸ್ಕ್ರೀನ್ಶಾಟ್ ತೊಗೊಂಡು ಮಡಿಕೊಂಬಿಟ್ರೆ ಅದನ್ನು ನೀವು ಯಾವಾಗ ಬೇಕಾದ್ರೂ ನೋಡ್ಕೊಂಡು ಕಟ್ ಮಾಡ್ಕೊಬೋದು. ನಾನು ಅದೇ ರೀತಿ ಐಡಿಯಾ ಮಾಡಿ ನಾನು ಕೂಡ ಎಲ್ಲ ಎಲ್ಲ ಚೆನ್ನಾಗಿ ಎಲ್ಲ ಹೊಲಿಯೋರೆಲ್ಲ ಬಂದಿದ್ರಲ್ಲ, ಅವರೆಲ್ಲ ಅವ್ರ ಹತ್ರ ಎಲ್ಲ ನಾನು ನೋಟ್ಸ್ ಇಸ್ಕೊಂಡು ಫೋಟೋ ಮತ್ತು ವೀಡಿಯೋ ಮಾಡಿ ಮಾಡ್ಕೊಂಡಿದ್ದೆ. ಇವಾಗ ನಾನು ಆ ಕ್ಲಿಪ್ಪಿಂಗ್ನ ಈ ವಿಡಿಯೋ ಕೊನೆಯಲ್ಲಿ ಹಾಕಿರ್ತೀನಿ. ಹಾಗೆ ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಲಾಸ್ಟಲ್ಲಿ ನಿಮಗೂ ಕೂಡ ಯೂಸ್ ಆಗುವಂಥ ಮಾಹಿತಿ ಕೊಟ್ಟಿರ್ತೀನಿ. ನನಗೂ ಕೂಡ ಈ ರೀತಿ ಮಾಹಿತಿ ಕೊಡೋ ವಿಡಿಯೋಗಳು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಅದರಲ್ಲಿ ನಾನು ಇದನ್ನು ಫಸ್ಟು ನಾ ಫಸ್ಟ್ batch ನಾನೇ ಹೋಗಿದ್ನಲ್ಲ, ಅದನ್ನೆಲ್ಲ ಎಕ್ಸ್ಪೀರಿಯೆನ್ಸ್ ಮಾಡಾದಮೇಲೆ ನಮಗೂ ನಮಗೂ ಎಲ್ಲರ ಜೊತೆ ಹಂಚ್ಕೊಬೇಕು ಅಂತ ಅಂದ್ಬಿಟ್ಟು ವಿಶ್ವಕರ್ಮ ಯೋಜನೆ ಅದಕ್ಕೆ ಹೋಗಿದ್ವಲ್ಲ ಟೈಲರಿಂಗ್ ತರಬೇತಿಗೆ, ಅದನ್ನು ನಾನು ವೀಡಿಯೋ ಮಾಡಿ ಹಾಕಿದ್ದೆ. ಅದು ಇವಾಗ ಎಲ್ರಿಗೂ ಯೂಸ್ ಆಗ್ತಿದೆ. ನಾನು ಆ ವೀಡಿಯೋ ಮಾಡಿ ತುಂಬ ತಪ್ಪು ಮಾಡಿಬಿಟ್ಟೆ ಅನಿಸ್ತು, ಈಗ ಎಷ್ಟೊಂದು ಜನಕ್ಕೆ ಯೂಸ್ಫುಲ್ ಆಗ್ತಾಯಿದೆ ಅಂತ ಅಂದ್ಬಿಟ್ಟು ನನಗೂ ಖುಷಿ ಇದೆ. ಈಗೆಲ್ಲ ಕ್ಲೀನ್ ಮಾಡ್ಕೊತೀನಿ. ಅಯ್ಯೋ, ನಮ್ಮ ಮನೇಲಿ ಇವಾಗ ಏನು ಅಂದರೆ ನಮ್ಮ ಪಾಪನ ಕಟ್ಕೊಂಡು ಇದೆಲ್ಲ ಮಾಡೋಕ್ಕಾಗೋದಿಲ್ಲ.
ಇವಾಗ ಒಂದೊಂದೇ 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 ಕ್ಲೀನ್ ಮಾಡ್ಕೊಬೇಕು. ನಾಳೆ ಶುಕ್ರವಾರ ಮತ್ತು ನಾ ನಾಡಿದ್ದು ಶನಿವಾರ, ವಾರ ಇದೆಯಲ್ಲ ಶನಿವಾರ, ಅದಕ್ಕೆ ಇವತ್ತಿಂದನೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇವತ್ತು ಗುರುವಾರ ಅಲ್ವಾ, ಸ್ವಲ್ಪ ಸ್ವಲ್ಪನೇ ಕ್ಲೀನ್ ಮಾಡಿಕೊಂಡು ಎಲ್ಲ ವಾಶ್ಗೆ ಹಾಕಬೇಕಾಗಿತ್ತು ಬೆಡ್ ಕವರ್ಸ್ ಎಲ್ಲ. ನಮ್ಮ ಮನೇಲಿರೋದು ಒಂದೇ ಬೆಡ್ ಕವರು ನಂದು, ಇನ್ನೂ ತೊಗೊಂಡಿಲ್ಲ ನಾನು. ಈಗ ಒಂದು ಸದ್ಯಕ್ಕೆ ಒಂದು ಚೆನ್ನಾಗಿದೆ ಅದು ಬೆಡ್ಶೀಟು, ಅದನ್ನೇ ಹಾಕೋಣ ಅಂತ ಅಂದ್ಬಿಟ್ಟು ಹಾಕ್ಕೊತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ನಮ್ಮ ಮನೇಲಿರೋದು ಇದೊಂದೇ ಬೆಡ್ ಕವರ್ಸು. ನನಗೆ ತುಂಬಾ ಇಷ್ಟ ಆಯಿತು ಕಲರ್. ಇದಾಗಲೇ ತೊಗೊಂಬಂದು ಮೂರು ವರ್ಷ ಆಗಿತ್ತು. ಇದನ್ನು ನಾನು ಯೂಸ್ ಮಾಡಿಲ್ಲ, ಇವಾಗ ಯೂಸ್ ಮಾಡ್ಕೊತಾ ಇದ್ದೀನಿ. ಇದು ಆಗಲೇ ಹಳೇದಾಯ್ತಾ ಬಂತು. ಮತ್ತು ಬೆಡ್ ಕ ಸೇಫ್ಟಿ ಒಂದು ತೊಗೊಂಬಂದಿದ್ದೀನಿ, ವಾಟರ್ ಪ್ರೂಫ್ದು, ಅದು ಕೂಡ ಎಲ್ಲ ಹಳೇದಾಗ್ಬಿಟ್ಟಿದೆ. ಇವಾಗ ಎಲ್ಲ ಇದನ್ನೆಲ್ಲ ವಾಶ್ ಮಾಡೋಣ ಅಂತ ಹಾಕ್ತಾಯಿದ್ದೀನಿ. ನಮ್ಮ ಪಾಪು ಒನ್ ಆರ್ ಟು ಎಲ್ಲ ಒಂದೊಂದು ಸಲ ಮಾಡಿಬಿಡ್ತಾರೆ, ಆವಾಗ ಎಲ್ಲ ಕ್ಲೀನ್ ಮಾಡ್ಕೊಬೇಕಾಗುತ್ತಲ್ಲ. ಜಾಸ್ತಿ ಪ್ಯಾಂಪರ್ಸ್ ಎಲ್ಲ ಯೂಸ್ ಮಾಡ್ಕೊತೀನಿ ನೈಟ್ ಹೊತ್ತು ಮಲಗುವಾಗ. ಇನ್ನೂ ಒಂದೂವರೆ ಒಂದೂವರೆ ವರ್ಷ ಆಗಿದೆ ಅಷ್ಟೇನೆ. ಎಲ್ಲ ಈ ರೀತಿ ಹಾಕುವಾಗೂ ಇದು ಮಾಡ್ತಾ ಇರ್ತಾರೆ. ಒಂದು ಹಳೇದಿತ್ತು, ಅದು ನಮ್ಮ ಅಮ್ಮನ ಮನೆಯಲ್ಲೇ ಕೊಟ್ಬಿಟ್ಟು ಬಂದಿದ್ದೀನಿ. ಇವಾಗ ಇದು ಹೊಸ ತೊಗೊಂಡಿದ್ದೆ, ಗ್ಲೋ ರೋಡಲ್ಲಿ ತೊಗೊಂಡಿದ್ದೆ. ಗ್ಲೋ ಗ್ಲೋ ರೋಡಲ್ಲಿ ಚೆನ್ನಾಗಿರುತ್ತೆ ಬಟ್ಟೆಗಳು ಮಾತ್ರ. ನಾನು ಒಂದು ಎರಡು ಜೊತೆ ತರಿಸಿದ್ದೆ, ಅದರಲ್ಲಿ ನಂಗೆ ತುಂಬ ಇಷ್ಟ ಆಯಿತು. ಬಟ್ಟೆ ಕ್ವಾಲಿಟಿನೂ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಮೀಶೋದಲ್ಲಿ ಬಟ್ಟೆ ಕ್ವಾಲಿಟಿ ಅದು ನನಗೆ ಗೊತ್ತಿಲ್ಲ. ಒಂದು ಡ್ರೆಸ್ ತಗೊಂಡಿದ್ದೆ, ಅದರಲ್ಲಿ ಡ್ರೆಸ್ಸು ಹಾಳಾಯಿತು. ಅದಕ್ಕೆ ಒಂದು ಗ್ಲೋ ರೋಡಲ್ಲೇ ಒಂದು ಬೆಡ್ ಕವರ್ನ ಏನಾದರೂ ಆರ್ಡ್ರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪಾಲಿಸ್ಟರೆಲ್ಲ ಕಮ್ಮಿ ರೇಟ್ಗೆ ಸಿಗುತ್ತೆ, ಆದರೆ ನನಗೆ ಕಾಟನ್ ಬೇಕು. ಕಾಟನ್ದಾದರೆ ನೀಟಾಗಿ ಕುತ್ಕೊಳ್ಳುತ್ತೆ ಬೆಡ್ ಮೇಲೆ, ನಮಗೂ ಕೂಡ ತಂಪು, ಕಾಲುರಿ ಅವೆಲ್ಲ ಬರೋದಿಲ್ಲ. ಇದಾಕೊಂಡ್ರೆ ಕಾಟನ್ದೆಲ್ಲ ಯೂಸ್ ಮಾಡಿದ್ರೆ. ಪಾಲಿಸ್ಟರ್ದು ಕಮ್ಮಿ ರೇಟ್ಗೆ ಸಿಕ್ಬಿಡುತ್ತೆ, ಆದರೆ ನಮ್ಮ ಬಾಡಿಗೆ ಅದು ಅಡ್ಜಸ್ಟ್ ಆಗೋದಿಲ್ಲ. ನಂಗೆ ಸ್ವಲ್ಪ ಹೀಟ್ ಬಾಡಿ ಅದಾಗಿದ್ದರಿಂದ ಕಾಟನ್ ಬಟ್ಟೆಗಳ್ನ ಜಾಸ್ತಿ ಹಾಕ್ಕೊಬೇಕು, ಒತ್ಕೊಳ್ಳುವಾಗೂ ಅಷ್ಟೇನೆ. ಅದಕ್ಕೆ ಬೆ ಇದನ್ನು ಬೆಡ್ಶೀಟನ್ನ ಹಾಕಿ ನೋಡೋಣ ಅಂತ ಅಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೀನಿ. ಹಂಗೂ ನೋಡ್ತಾಯಿದ್ದೀನಿ ಆಗುತ್ತೋ ಹೆಂಗೋ ಅಂತ ಅಂದ್ಬಿಟ್ಟು. ನಾನು ಯಾವತ್ತೂ ಇದನ್ನು ಹಾಕಿರಲಿಲ್ಲ ಬೆಡ್ ಮೇಲೆ. ಅದು ಒಂದು ಯಾವತ್ತಾದರೂ ತೊಗೊಬೇಕು, ಅಂಥವರೆಗೂ ಬೇಡ, ಜಾಸ್ತಿ ಯಾವ ಬಟ್ಟೆನೂ ಹಾಕೋದು ಬೇಡ ಅಂತ ಅಂದ್ಕೊಳ್ತಾಯಿದ್ದೆ. ಯಾಕೆ ಅಂದರೆ ನಾನು ಬೆಳಗ್ಗೆ ವಾಶ್ ಮಾಡಿಬಿಟ್ಟು ನೈಟ್ ಅಷ್ಟೊತ್ತಿಗೆ ಎಲ್ಲ ಒಣಗಿಬಿಡ್ತಾಯಿತ್ತು, ಹಂಗೆ ಹಾಕ್ಕೊಂಬಿಡ್ತಾಯಿದ್ದೆ. ಆದರೆ ಇವಾಗ ಹೆಂಗಾಗಿದೆ ಅಂದರೆ, ಇವಾಗ ಮಳೆ ಜಾಸ್ತಿ, ಒಂಥರ ಜಡಿ ಜಡಿ ಥರ ಎಳ್ಕೊ ಹಿಡ್ಕೊಂಬಿಟ್ಟಿದೆಯಲ್ಲ, ಬೇಗ ಒಣಗೋದಿಲ್ಲ. ಅದಕ್ಕೆ ಇವತ್ತೊಂದು ದಿವಸ ಇದನ್ನ ಹಾಕಿ ನೋಡೋಣ, ವಾಶ್ ಮಾಡಿ ಹಾಕೋವರೆಗೂ ಅಂತ ಅಂದ್ಬಿಟ್ಟು ಇವಾಗ ಹಾಕ್ಕೊತಾ ಇದ್ದೀನಿ. ಹಿಂಗೆ ಹಾಕ್ಕೊಂಡಾದ್ಮೇಲೆ ನೋಡಿದೆ, ಅನ್ ಪರವಾಗಿಲ್ಲ, ಚೆನ್ನಾಗಿ ಕುತ್ಕೊಳ್ಳುತ್ತೆ ಬೆಡ್ ಮೇಲೆ, ಜರುಗೋದಿಲ್ಲ ಅಂದ್ಬಿಟ್ಟು ನನಗೂ ಕೂಡ ಇವಾಗ ಸಮಾಧಾನ ಆಯಿತು. ಈಗ ಬೆಡ್ಡುದು ಕವರ್ನ ನಾನು ಚೇಂಜ್ ಮಾಡಿದೆ ಒಂಥರ ದೊಡ್ಡ ತಲೆನೋವಾಗ್ಬಿಡ್ತಾಯಿತ್ತು. ಯಾಕೆ ಅಂದರೆ ಯಾವುದೂ ಇಲ್ಲ ಮನೇಲಿ ಬೇರೆ ಬೆಡ್ ಕವರು ಹಾಕೋಕ್ಕೆ ಅಂತ ಅಂದ್ಬಿಟ್ಟು.
ನಮ್ಮ ಪಾಪು ಕೂಡ ಸ್ವಲ್ಪ ಆಟ ಎಲ್ಲ ಆಡ್ತಾಯಿದ್ರು, ಆಟ ಆಡ್ಕೊಂಡು ಇದು ಮಾಡ್ತಾಯಿದ್ರು. ಸಿಕ್ಕಾಪಟ್ಟೆ ಧೂಳಿತ್ತು. ಬೆಡ್ ಮೇಲೆ ಏನೂ ಇಲ್ವೇನೋ ಅನ್ನೋ ಥರ ಇರುತ್ತೆ, ಆದರೆ ನಾನು ಬೆಡ್ ಮ್ಯಾಟ್ರೆಸ್ ಹಾಕಿರೋದ್ರಿಂದ ಅದ್ರ ಮೇಲೆ ಧೂಳು ಬಂದಾಗ ನನಗೆ ಗೊತ್ತಾಗ್ಬಿಡುತ್ತೆ. ಫೈನ್ ಪೌಡರ್ ಥರ ಸಿಗುತ್ತೆ. ಹಾಗೆ ಕೆಲಸ ಎಲ್ಲ ಮುಗಿದ್ಮೇಲೆ ಸ್ವಲ್ಪ ನೈಲ್ಸ್ ಎಲ್ಲ ಕಟ್ ಮಾಡೋದಿತ್ತು. ಆ ಕೆಲಸನೂ ಇವತ್ತೇ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು, ನಾಳೆ ಬೇರೆ ಶುಕ್ರವಾರ ಅಲ್ವಾ, ನಾಳೆ ನೈಲ್ಸು ಮತ್ತು ಇದೆಲ್ಲ ಕಟ್ ಮಾಡೋ ಹಾಗಿಲ್ಲ. ನನಗೂ ಕೂಡ ನೈಲ್ಸೆಲ್ಲ ಬೆಳೆದ್ಬಿಟ್ಟಿತ್ತು. ನಾವು ಈ ರೀತಿ ಬುಧವಾರ, ಗುರುವಾರ, ಭಾನುವಾರ ಈ ಸಮಯದಲ್ಲಿ ಟೈಮ್ ಸಿಕ್ಕಿದಾಗೆಲ್ಲ ಮಾಡ್ಕೊಂಬಿಡ್ತೀನಿ ಈ ಕೆಲಸಗಳ್ನೆಲ್ಲ. ನಮ್ಮ ಪಾಪು ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾಯಿದ್ರು ನನ್ನ ಕೆಲಸ ಮಾಡೋಕ್ಕೆ. ಅದಕ್ಕೆ ನಾನು ಜಾಸ್ತಿ ವರ್ಕ್ನ ಪ್ರೆಷರ್ ತೊಗೊಳಕ್ಕೆ ಹೋಗೋದಿಲ್ಲ. ಆದಷ್ಟು ನನ್ನ ಕೈಲಾದಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತೀನಿ. ಈ ರೀತಿ ಸಿರಪ್ ಬಾಟ್ಲುಗಳ್ನೆಲ್ಲ ಹಾಕೋದು ಆ ರೀತಿ ಮಾಡ್ತಾಯಿದ್ರು. ಇವಾಗ ನಾನು ನೈಲ್ಸೆಲ್ಲ ಕಟ್ ಮಾಡ್ಕೊತಾ ಇದ್ದೀನಿ. ಆಗಲೇ ಟೈಮ್ ಕೂಡ ಆಯಿತು. ಸ್ವಲ್ಪ ಹೂ ಬಿಡಿಸೋದಿದೆ. ಮಳೆ ಬರೋ ಥರನೂ ಇತ್ತು, ಆದರೆ ಮಳೆ ಜಡಿ ಥರ ಜಡಿ ಬರೋ ಥರ ಇತ್ತು. ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದೆ, ಅದು ಕೂಡ ಎತ್ಕೊಬೇಕು. ಈ ರೀತಿ ನಾನೊಂದು ಕೈ ಮರ ತಗೊಂಡು ಅದಕ್ಕೆ ಕಟ್ ಮಾಡ್ಕೊತೀನಿ. ಉಗುರು ಕೂಡ ಬೇರೆ ಕಡೆ ಸಿಡಿಬಾರ್ದು ಅಂತ ಅಂದ್ಬಿಟ್ಟು, ಆಮೇಲೆ ಮನೆ ಒಳಗಡೆ ಎಲ್ಲ ಹೋಗ್ಬಾರ್ದು, ಉಗುರು ಮನೇಲಿ ಬಿದ್ದರೆ ಕೆಟ್ಟದಾಗುತ್ತೆ ಅಪಶಕುನ ಅಂತ ಎಲ್ಲ ಅಂತಾರಲ್ಲ, ಅದಕ್ಕೆ ನಾನು ಕೂಡ ಒಂದು ಮರಕ್ಕೆ ಮರದೊಳಗಡೆ ಹಾಕೋತಾ ಇದ್ದೀನಿ. ಇದನ್ನು ತಗೊಳಕ್ಕೆ ದೂರ ಎಸೆದು ಬಿಡ್ತೀನಿ. ಹೀಗೆಲ್ಲ ಕೆಲಸ ಎಲ್ಲ ಮಾಡಿದಾಯಿತು. ಇನ್ನು ನೈಟ್ ಡಿನ್ನರ್ಗಷ್ಟೇ ರೆಡಿ ಮಾಡೋದು, ಅದೆಲ್ಲ ಏನು ಶೇರ್ ಮಾಡೋಕ್ಕೋಗಿಲ್ಲ ಇವತ್ತು. ಮತ್ತು ಲಾಸ್ಟಲ್ಲಿ ನಾನು ಹೇಳಿದ್ನಲ್ಲ, ಲಾಸ್ಟಲ್ಲಿ ನಾನು ಟೈಲರಿಂಗ್ ಸಂಬಂಧಪಟ್ಟಂತೆ ಒಂದು ಒಂದಷ್ಟು ಮಾಹಿತಿ ಇದೆ ಅಂತ ಅಂದ್ಬಿಟ್ಟು ಅದರಲ್ಲಿ ಈ ಥರ ಎಲ್ಲ ಡ್ರಾ ಎಲ್ಲ ಇದೆ. ಇದನ್ನು ನಾನು ವೀಡಿಯೋದಲ್ಲಿ ಹಾಕ್ತಾಯಿದ್ದೀನಿ. ಯಾಕೆ ಅಂದರೆ ಒಂದು ತ್ರೀ ಮೆಂಬರ್ಸ್ ಕೇಳಿದರು ನನಗೆ ಈ ಥರ ನೋಟ್ಸ್ ಕಳಿಸಿ ಅಂತ ಅಂದ್ಬಿಟ್ಟು. ಅದಕ್ಕೆ ನಾನು ವ್ಲಾಗಲ್ಲಿ ಹಾಕ್ತೀನಿ ನೋಡಿ ಅಂತ ಹೇಳಿದ್ದೀನಿ, ಅವ್ರಿಗೋಸ್ಕರ ಈ ಥರ ಹಾಕ್ತಾಯಿದ್ದೀನಿ. ಮತ್ತು ಇದು ಸ್ಯಾರಿ ಬ್ಲೌಸು ಮತ್ತು ಇದು ವರ್ಕ್ ಇದೆಯಲ್ಲ, ಇದೆಲ್ಲ ಯಾವ ರೀತಿ ಮಾಡೋದು ಅಂದ್ಬಿಟ್ಟು ಸುತ್ತಳತೆ, ಅಳತೆ, ಉದ್ದ, ಅಗಲ ಇದೆಲ್ಲ ಇದೆ. ಇದೆಲ್ಲ ಇದರಲ್ಲಿದೆ. ನೀಟಾಗಿ ಎಷ್ಟಾಗುತ್ತೋ ಅಷ್ಟು ನಾನು ಕ್ಯಾಪ್ಚರ್ ಮಾಡಿದ್ದೀನಿ. ಆ ಟೈಲರಿಂಗ್ ಕ್ಲಾಸ್ಗೆ ಹೋಗುವಾಗ ಮಾತ್ರ ನಾನು ಇದನ್ನು ರೆಕಾರ್ಡ್ ಮಾಡಿದ್ದಿತ್ತು. ನೀಟಾಗಿ ಮಾಡಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೋ ಅಷ್ಟು ಅಷ್ಟು ಮಾತ್ರ ಹಾಕಿದ್ದೀನಿ. ನೋಡ್ತಾ ಇರ್ಬೋದು, ನೀವು ಕೂಡ ಒಂದು ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ನೋಡ್ಕೊಬೋದು, ನಿಮಗೂ ಕೂಡ ಯೂಸ್ ಆಗುತ್ತೆ. ನಾನು ಕೂಡ ನನಗೆ ಏನಾದರೂ ಟೈಲರಿಂಗ್ ಎಲ್ಲ ನೀಟಾಗಿ ಕಲ್ತ್ಕೊಂಡು ಸ್ವಲ್ಪ ಚೆನ್ನಾಗಿ ಬ್ಲೌಸ್ ಹೊಲಿಬೇಕು ಅಂತ ನನಗೂ ಅನಿಸ್ದಾಗ ಈ ಥರ ಎಲ್ಲ ನೋಡಿಕೊಂಡು ಹೊಲಿಬೋದು ಅಂತ ಅಂದ್ಬಿಟ್ಟು ನಿಮ್ಮ ಕಣ್ಮುಂದೆ ಇದು ಒಂದು ಇದೆ ನೋಡಿ. ಇದು ಬ್ಲೌಸ್ ಕಟ್ಟಿಂಗ್. ಇದು ಇದು ಯಾವ ರೀತಿ ಹೊಲಿತಾರೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇವರು ಹೊಲಿಯೋದು ಹೆಂಗೆ ಅಂದರೆ ಎಲ್ಲ ಫುಲ್ಲು ಪ್ರೊಫೆಷ್ನಲ್ಸು ಜಾಸ್ತಿ ಇವರು. ಯಾವ ರೀತಿ ಅಳತೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇದು ಲಾಸ್ಟಲ್ಲಿ ಒಂದು ಹೊಲಿಯೋದಿತ್ತು, ಆದರೆ ಅದು ಡಿಲೀಟ್ ಆಗಿದೆ.
ಇವರು ಯಾವ ರೀತಿ ಫ್ರಂಟ್ ಮತ್ತು ಬ್ಯಾಕ್ ಮತ್ತು ಸ್ಲೀವ್ ಹೆಂಗೆ ಅಳತೆ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾನು ನಿಮಗೆ ಶೇರ್ ಮಾಡಿದ್ದೀನಿ. ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಷ್ಟೇನೆ. ನಾನು ಕೂಡ ಯಾವತ್ತಾದರೂ ಒಂದು ದಿವಸ ಬ್ಲೌಸ್ ಕಟಿಂಗ್ ಮಾಡಿದಾಗ ಇವ್ರು ಮಾಡಿರೋ ವೀಡಿಯೋ ನೋಡ್ಕೊಂಡಾದರೂ ನಾನು ಕಲ್ತ್ಕೊಂಬೋದಲ್ಲ ಅಂತ ಅಂದ್ಬಿಟ್ಟು ಇದ್ರ ಈ ವಿಡಿಯೋನ ಹಂಗೆ ಮಾಡ್ಕೊಂಡಿದ್ದೀನಿ. ಇನ್ನೂ ಚೆನ್ನಾಗಿ ವೀಡಿಯೋ ಮಾಡ್ಕೊಂಡು ಮಾಡ್ಕೊಬೋದಾಗಿತ್ತು ಅಂತ ಇವಾಗ ಅನಿಸ್ತಾ ಇದೆ. ಆವಾಗ ಅಷ್ಟೊಂದು ನಮಗೆ ತಲೆ ಓಡಲಿಲ್ಲ, ಏಕೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದರು, ಒಂದು ಅರವತ್ತು ಎಪ್ಪತ್ತು ಜನನೇ ಇದ್ದರು. ಅವ್ರ ಮಧ್ಯ ನಾವು ಹೋಗಿದ್ದು, ಅಲ್ಲೆಲ್ಲ ಹೋಗಿ ನಾವು ವೀಡಿಯೋ ಮಾಡೋಕ್ಕೂ ಕೂಡ ಆಗ್ತಾಯಿರಲಿಲ್ಲ, ಎಲ್ಲರೂ ನಿಂತ್ಕೊಂಡು ನೋಡ್ಕೊತಾ ಇದ್ದರು. ಇದಿಷ್ಟು ಇವತ್ತಿನ ವ್ಲಾಗ್ ಫ್ರೆಂಡ್ಸ್. ಆಮೇಲೆ ಇನ್ನೂ ಒಂದಿಷ್ಟು ಮಾಹಿತಿ, ನಾನು ಟೈಲರಿಂಗ್ ಕ್ಲಾಸ್ಗೆ ಹೋಗುವಾಗ ಒಂದು ವಾರ ಇರುತ್ತೆ, ನಲ್ವತ್ತು ಅವರ್ ನಲ್ವತ್ತು ಗಂಟೆ ಅಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡಬೇಕು. ಅಲ್ಲಿ ಒಂದು ನಲ್ವತ್ತು ಗಂಟೆ ಮುಗಿದ್ಮೇಲೆ ಮಾತ್ರ ನಮಗೆ ಮಿಷಿನ್ ಮತ್ತು ಲೋನು ಮತ್ತು ತ್ರೀ ತೌಸಂಡ್ ಕೂಡ ಸಿಗುತ್ತೆ. ನನಗೆ ತ್ರೀ ತೌಸಂಡ್ ಕೂಡ ಸಿಕ್ತು ಲಾಸ್ಟಲ್ಲಿ ಅಂತಲೇ ಹೇಳ್ತೀನಿ. ಮಿಷಿನ್ ಇನ್ನೂ ಬಂದಿಲ್ಲ. ಲಾಗಲ್ಲಿ ಎಲ್ಲ ಕಮೆಂಟ್ನಲ್ಲಿ ಕೇಳಿದರು, ಲಾಗಲ್ಲಿ ಅದಕ್ಕೆ ತಿಳಿಸ್ತಾ ಇದ್ದೀನಿ ನಾನು ನಿಮಗೆ. ಯಾಕೆಂದರೆ ತಿರ್ಗಾ ಕಮೆಂಟಲ್ಲೆಲ್ಲ ಕೇಳ್ತಾ ಇರ್ತಾರೆ, ಮಿಷಿನ್ ಬಂತಾ ಮಿಷಿನ್ ಬಂತಾ ಅಂತ. ಅದಕ್ಕೆ ಮಿಷಿನ್ ಇನ್ನೂ ಬಂದಿಲ್ಲ, ಅಮೌಂಟ್ ಮಾತ್ರ ಬಂದಿದೆ. ಒಂದು ವಾರ ಆಗಿ ಟೂ ಡೇಸ್ಗೆ ಬಂದುಬಿಡ್ತು, ಅಮೌಂಟ್ ಏನೋ ಬೇಗ ಬಂದುಬಿಡುತ್ತೆ. ಈಗ ಈ ರೀತಿ ಒಂದು ಫೋಟೋ ತೊಗೊಂಡಿದ್ದೆ, ನಿಮಗೂ ಕೂಡ ಹೆಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಈ ಫೋಟೋ ಕೂಡ ಹಾಕ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ನೋಡ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ಪ್ಲೀಸ್ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೇಳ್ಕೊತೀನಿ. ನಿಮ್ಮ ಫ್ಯಾಮಿಲಿ, ನಿಮ್ಮ ನಿಮ್ಮ ಫ್ರೆಂಡ್ಸ್ಗೆಲ್ಲರಿಗೂ ತಿಳಿಸಿ, ನಮ್ಮ ಚಾನಲ್ನ ಹೀಗೆ ಬೆಳೆಸಿ ಅಂತ ಕೇಳ್ಕೊತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್ ಬಾಯ್. ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಫ್ರೆಂಡ್ಸ್. ಬಾಯ್ ಬಾಯ್.